Hey guys, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಆ್ಯಸ್ ಯೂಶುವಲ್ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡದೆ ನಾನೆಲ್ಲ ವೀಡಿಯೋಸು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಪ್ರೋತ್ಸಾಹಿಸಿ. ಸೊ ಇವಾಗ ಬೆಳಿಗ್ಗೆ ಎದ್ದಿದ ತಕ್ಷಣ ನಿನ್ನೆ ಒಂದು ಸ್ವಲ್ಪ ಐಟಮ್ಸ್ ಖಾಲಿ ಆಗಿದ್ದಿದ್ದನ್ನ ಶಾಪ್ ಮಾಡ್ಕೊಂಬಂದಿದ್ದೆ. ಲೈಕ್ ಇವಾಗ ಪಲಾವ್ಗೆಲ್ಲ ಒಗ್ಗರಣೆ ಹಾಕಕ್ಕೆ ಬೇಕಿರತ್ತಲ್ಲ, ಸ್ಪೈಸಸ್ ಆಗಿರ್ಬೋದು ಅಥವಾ ಈ ಥರ ಕಾಳನ್ನ ಆ್ಯಕ್ಚುಲಿ ವೈಟ್ ಕಲರ್ದು ಡಬಲ್ ಬೀನ್ಸ್ನ ಹುಡುಕ್ತಾ ಇದ್ದೆ. ಸೊ ವೈಟ್ ಕಲರ್ನ ಹುಡ್ಕಕ್ಕೆ ಹೋಗಿ ಪರ್ಪಲ್ ಕಲರ್ ಡಬಲ್ ಬೀನ್ಸ್ ಸಿಕ್ಕಿತ್ತು. ಸೊ ಇವಾಗ ಹಾಗೆ ಐಟಮ್ಸ್ ತೊಗೊಳುವಾಗ, ದಿನಸಿ ಗ್ರಾಸರೀಸ್ ತೊಗೊಳುವಾಗ ಕಣ್ಣಿಗೆ ಬಿತ್ತು. ಸೊ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡೆ. ಅದರಿಂದ ಏನೂ ಲೈಕ್ ಸಾಂಬಾರೆಲ್ಲ ಏನೂ ಮಾಡೋಕ್ಕೆ ಆಗಲ್ಲ, ಟ್ರೈ ಮಾಡಿದ್ರೆ ಆಗುತ್ತೇನೋ, ಬಟ್ ನನ್ನ ಪ್ರಕಾರ ಅದನ್ನು ಪಲಾವ್ಗೆಲ್ಲ ಹಾಕ್ಕೊಂಡ್ರೆ, ಬಿಸಿಬೇಳೆ ಬಾತಿಗೆ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ತೊಗೊಂಡು ಬಂದೆ. ಆ್ಯಂಡ್ ಅದಾದಮೇಲೆ ಅಂಟು ಅಂತ ಸಿಗುತ್ತೆ, ಗೋಂದು ಅಂತ ಕರೀತಾರೆ, ಅದು ತುಂಬ ಅಂದರೆ ತುಂಬ ತಂಪು. ಸೊ ಬೇಸಿಗೆ ಆಗಿರೋದ್ರಿಂದ ಒಂದು ಸ್ವಲ್ಪ ಬಾಡಿನ ಹೈಡ್ರೇಟಾಗಿ ಇಡೋಣ ಅಥವಾ ತಂಪಾಗಿಡೋಣ ಅಂತ ಹೇಳ್ಬಿಟ್ಟು ಜ್ಯೂಸಸ್ ಏನಾದರೂ ಮಾಡ್ಕೊಂಡಾಗ ಅಥವಾ ಸಲಾಡ್ಸ್ ಏನಾದರೂ ಫ್ರೂಟ್ ಸಲಾಡ್ಸ್ ಮಾಡ್ಕೊಂಡಾಗ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಸ್ವಲ್ಪ ಬೇಕಿಂಗ್ ಸೋಡಾ, ಬೇಕಿಂಗ್ ಸೋಡಾ ಅಲ್ಲ, ಮಾಮೂಲಿ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಸೋಡಾ, ಅದನ್ನೇ ಬೇಕಿತ್ತು. ಅದು ನಾನು ತೊಗೊಂಡೇ ಇರಲಿಲ್ಲ, ಅದನ್ನು ತೊಗೊಂಡು ಬಂದೆ. ಆ್ಯಂಡ್ ಆದಮೇಲೆ ಕೇಕ್ ಮಾಡೋಣ ಅಂತ ಹೇಳಿಬಿಟ್ಟು ಕೇಕ್ ಬೇಕಾಗಿರುವಂಥ ಚಾಕೋ ಚಿಪ್ಸ್ ಆಗಿರ್ಬೋದು, ಬೇಕಿಂಗ್ ಪೌಡರು, ಅದಾದಮೇಲೆ ಸಣ್ಣ ಪುಟ್ಟದ್ದು ಏನೇನು ಬೇಕಿರುತ್ತಲ್ಲ, ಕ್ರೀಮ್ ಆಗಿರ್ಬೋದು, ವಿಪ್ಪಿಂಗ್ ಕ್ರೀಮು, ಇದನ್ನೆಲ್ಲ ತೊಗೊಂಡು ಬಂದೆ ಇರಲಿ ಅಂತ ಹೇಳಿಬಿಟ್ಟು. ಸೊ ಲೈಕ್ ವೆನಿಲಾ ಎಸೆನ್ಸ್ ಎಲ್ಲನೂ. ಇವಾಗ ಹೆಂಗಿದ್ರು ಸಮ್ಮರ್ ಹಾಲಿಡೇಸ್ ಅಲ್ವಾ, ಡೈಲಿ ಒಂದೊಂದು ಏನಾದರೂ ಮಾಡೋಣ ಅಥವಾ ನಂಗೆ ಏನಾದರೂ ಇಂಟ್ರೆಸ್ಟ್ ಇದ್ದಾಗ ಈ ಥರ ಬೇಕಿಂಗ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡು ಬಂದೆ. ಸೊ ಮುಂಚೆ ಆದರೆ ಬೇಕಿಂಗ್ ಅಂದರೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಬಟ್ ಇವಾಗ ಏರ್ ಫ್ರೈಯರ್ ಇರೋದ್ರಿಂದ let's try ಅಂತ ಅನ್ನಿಸ್ತು, ಅದಕ್ಕೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೀನಿ. ನೋಡೋಣ ಏನೆಲ್ಲ ರೆಸಿಪೀಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಇವಾಗೆಲ್ಲನೂ ಬಾಕ್ಸಸ್ ಎಲ್ಲ ಹಾಕಿಬಿಟ್ಟು, ನಮ್ಮ ಮನೇಲಂತೂ ಈ ಕಾಫಿ ಪೌಡರ್ದು ಬಾಕ್ಸು ಅಥವಾ ಕಂಟೈನರ್ ಆಗಿರ್ಬೋದು, ಗ್ಲಾಸ್ ಕಂಟೈನರು ಎಷ್ಟಿದೆ ಅಂದರೆ ಲಿಟ್ರಲಿ ಆ ಒಂದು ರ್ಯಾಕ್ ಅಥವಾ ಶೆಲ್ಫ್ ಕಂಪ್ಲೀಟಾಗಿ ಫಿಲ್ ಆಗಿದೆ. ಅಷ್ಟು ಬಾಟಲ್ಸ್ ಕಲೆಕ್ಟ್ ಆಗಿದೆ. ನಮ್ಮ ಮನೇಲಿ ಬಂದವರೆಲ್ಲ ಕೇಳ್ತಾರೆ, ಏನು ಇಷ್ಟೊಂದು ಇದೆ ಅಲ್ವಾ, ಎಲ್ಲಿ ತೊಗೊಂಡೆ, ಎಲ್ಲಿ ತೊಗೊಂಡೆ ಅಂತ. ಸೊ ಬಾಕ್ಸ್ ಕ್ಯಾಪ್ ನೋಡಿದಾಗ ಗೊತ್ತಾಗುತ್ತೆ, ಇದು ಕಾಫಿ ಪೌಡರ್ದು ಅಂತ ಹೇಳಿ. ಸೊ ಸಂಜೆಗೆ ರಾಜ್ಮಾ ಇಂದ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು, ರಾಜ್ಮಾ ಕರಿ ಅಥವಾ ರಾಜ್ಮಾ ಗ್ರೇವಿ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ರಾಜ್ಮಾನ ನೆನೆಸ್ತಾ ಇದ್ದೀನಿ. ಸೊ ಇದಂತೂ ತುಂಬ ಹೈಲಿ ರಿಚ್ ಪ್ರೋಟೀನ್ ಇದು ಕಾಳಲ್ಲಿ, ಅದಕ್ಕೋಸ್ಕರ ಯಾವತ್ತೂ ಟ್ರೈ ಮಾಡಿಲ್ಲ, ಇವತ್ತು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅದಾದಮೇಲೆ ನಿನ್ನೆ ಹಳಸಿನ ತೊಗೊಂಡು ಬಂದಿದ್ದ ಅಭಿ, ಅದರಲ್ಲಿ ಸಲಾಡ್ ಏನಾದ್ರು ಲೈಕ್ ರಸಾಯನ ಏನಾದರೂ ಮಾಡೋಣ ಅಂತ ಅನ್ನಿಸ್ತು. ಇವತ್ತಿನ ಬ್ರೇಕ್ಫಾಸ್ಟ್ ತುಂಬ ಅಂದರೆ ತುಂಬ ಲೈಟಾಗಿ ಮಾಡ್ಕೊಂಡಿದ್ದೆ. ಲೈಟ್ ಅಂದರೆ ನಿನ್ನೆ ಸಾಂಬಾರಿಗೆ ಇವತ್ತು ಅನ್ನ ಮಾಡಿದ್ದಾಯಿತು. ಅಂದರೆ ನಿನ್ನೆ ಯಾರೂ ತಿಂದೇ ಇರಲಿಲ್ಲ, ಸೊ ಅದಕ್ಕೋಸ್ಕರ ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಲೇಟಾಗಿ ಎದ್ದೆ. ಇವತ್ತಿನ ಬುಜ್ಜಿಗೆ ಸ್ಕೂಲು ಹಾಲಿಡೇ ಇರೋದ್ರಿಂದ, ಸಮ್ಮರ್ ವೆಕೇಷನ್ಸ್ ಇರೋದ್ರಿಂದ ಅಂದ್ಕೊಂಡೆ ಲೇಟಾಗಿ ಎದ್ದೊಳೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸಲೂನ್ಗೆ ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರಾಬಬ್ಲಿ ಇವತ್ತು ಹೋಗೋಕ್ಕೂ ಆಗಲ್ಲ ಅಂತ ಅನಿಸುತ್ತೆ, ನೋಡೋಣ ಏನಾಗುತ್ತೆ ಅಂತ. ಸೊ ಅದಕ್ಕೆ ಇವಾಗ ಅಳಸ್ಲೆಣ್ಣಿತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ಕೊಂಡು ರಸಾಯನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಈ ರಸಾಯನ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ. ನನಗೆ ಅಳಸ್ಲೆಣ್ಣು ಸೀಸನ್ ಬಂತು ಅಂದರೆ ನನಗೆ ದೇವಸ್ಥಾನದಲ್ಲಿ ಮಾಡೋ ಈ ಥರ ರಸಾಯನ ಇಷ್ಟ ಆಗಿಬಿಡುತ್ತೆ. ಬೆಲ್ಲ ಮತ್ತು ಹಳಸ್ಲೆಹಣ್ಣು, ಕಾಯಿ ತುರಿ, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಾಡಿರ್ತಾರಲ್ಲ, ತುಂಬ ಟೇಸ್ಟಿ ಆಗಿರುತ್ತೆ. ಜೊತೆಗೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ನಾನಿಲ್ಲಿ ಅವಲಕ್ಕಿ ಜೊತೆಗೆ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ಮತ್ತು ಸಕ್ಕರೆ, ಒಂದು ಸ್ವಲ್ಪ ಏಲಕ್ಕಿ ಪೌಡರು ಮತ್ತು ಇದನ್ನು ಹಾಕಿ ಹಳಸೆಹಣ್ಣು ಹಾಕಿ ಮಿಕ್ಸ್ ಮಾಡೋದಷ್ಟೆ. ಸೊ ರಸಾಯನ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಮನೇಲಿ ಸಣ್ಣ ಪುಟ್ಟ ಕೆಲಸ ಇರುತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಕೂತಿರುವಾಗ ಅನ್ನಿಸ್ತು ನನಗೆ ಕೇಕ್ ಅಥವಾ ಬಿಸ್ಕೆಟ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು. ಈಗ ರೀಸೆಂಟಾಗಿ ನಾನು ಇದರಲ್ಲಿ ಇನ್ಸ್ಟಾಲಿ ಕುಕ್ಕೀಸ್ ಮಾಡೋದು ಹೇಗೆ ಅಂತ ನೋಡಿದ್ದೆ. ಸೊ let's ಅದಾದರೂ ಮಾಡೋಣ, ಇವಾಗ ಕುಕ್ಕೀಸ್ ಆದರೂ ಮಾಡೋಣ, ನೋಡೋಣ ಹೆಂಗೆ ಬರುತ್ತೆ ಅನ್ನೋ ಒಂದು ಇದರಲ್ಲಿ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಕುಕ್ಕೀಸ್ಗೆ ನಾನಿಲ್ಲಿ 2 ಸ್ಪೂನಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. I mean 2 table ಸ್ಪೂನಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ ಮತ್ತು 1 ಟೇಬಲ್ ಸ್ಪೂನಷ್ಟು ಪೌಡರ್ ಶುಗರ್ನ ತೊಗೊಂಡಿದ್ದೀನಿ. ಟೇಬಲ್ ಸ್ಪೂನ್ ಅಂದರೆ ನಿಮಗೆ ಮೆಜರಿಂಗ್ ಕಪ್ಪಲ್ಲಿ ಸಿಗುತ್ತೆ. ಸೊ ಆ ಒಂದು ಬೇಸಿಸ್ ಮೇಲೆ ತೊಗೊಳ್ಳಿ ಆಯಿತಾ. ಮೆಜರಿಂಗ್ ಕಪ್ ನಿಮಗೆಲ್ಲ ಒಂದು 200-300 ರುಪೀಸ್ಗೆಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಅಥವಾ ಅದರ ಸೂಪರ್ ಮಾರ್ಕೆಟ್ಸಲ್ಲೂ ಸಿಗುತ್ತೆ. ಅದನ್ನು ನೋಡಿಕೊಂಡು ತೊಗೊಳ್ಳಿ. ಅದಾದಮೇಲೆ ನಾನು ವೆನಿಲಾ ಎಸೆನ್ಸ್ನ ತೊಗೊಂಡಿದ್ದೀನಿ. ಒಂದು 2-3 ಡ್ರಾಪ್ಸ್ ಅಥವಾ ಒಂದು ಅರ್ಧ ಸ್ಪೂನ್, ನಾರ್ಮಲ್ ನಾವು ಊಟ ತಿಂತೀವಲ್ಲ ಸ್ಪೂನ್ ಅದರಲ್ಲಿ. ಮತ್ತು ಕೋಕೋ ಪೌಡರ್ನ ತೊಗೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಅದಾದಮೇಲೆ ಮೈದಾ ಅರ್ಧ ಕಾಲು ಕಪ್ ತೊಗೊಂಡಿದ್ದೀನಿ, I am so sorry. ಮತ್ತು ಬೇಕಿಂಗ್ ಸೋಡಾನ ಒಂದು ಚಿಟಿಕೆ ಅಷ್ಟನ್ನ ತೊಗೊಂಡಿದ್ದೀನಿ. ಸೊ ಫಸ್ಟ್ ನಾವೇನು ಮಾಡಬೇಕಂತಂದರೆ ಬೆಣ್ಣೆ ಮತ್ತು ಪೌಡರ್ ಶುಗರ್ ಏನಿರುತ್ತಲ್ಲ, ಅಂದರೆ ಶುಗರ್ನ ಅಥವಾ ಸಕ್ಕರೆನ ಪೌಡರ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಮತ್ತು ವೆನಿಲಾ ಎಸೆನ್ಸ್ನ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕು. ಬೀಟ್ ಮಾಡ್ಕೊಳ್ಳಿ ಅಥವಾ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನನ್ನ ಹತ್ರ ವಿಸ್ಕರ್ ಎಲ್ಲ ಇಲ್ಲ, ಲೈಕ್ ಎಲೆಕ್ಟ್ರಿಕ್ ಬೀಟರ್ ಅಥವಾ ವಿಸ್ಕರ್ ಅದೆಲ್ಲ ಇಲ್ಲ. ಸೊ ನಾನು ನಾರ್ಮಲಾಗಿ ಎಗ್ ಬೀಟ್ ಮಾಡ್ತೀವಲ್ಲ, ಸೊ ಆ ಬೀಟರ್ನ ತೊಗೊಂಡು ನೀಟಾಗಿ ಈವನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಹೆಂಗೆ ಆಗಬೇಕಂದ್ರೆ ಕನ್ಸಿಸ್ಟೆನ್ಸಿ ಸಕ್ಕರೆ ಮತ್ತು ಬೆಣ್ಣೆ ಎರಡೂ ಈಕ್ವಲ್ ಆಗಿ ಅಂದರೆ ಚೆನ್ನಾಗೇ ಮಿಕ್ಸ್ ಆಗಬೇಕು, ಆ ಥರ ಮಾಡ್ಕೊಳ್ಳಿ, ಈ ಥರ ಆಗಬೇಕು. ಸೊ ನಾನು ಆ ವಿಸ್ಕರ್ ಅಥವಾ ಏನು ಹೇಳ್ತಾರೆ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಲ್ಲಿ ಕೋಕೋ ಪೌಡರ್ ಮತ್ತು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೇಕಿಂಗ್ ಸೋಡಾ ಎರಡನ್ನೂ ಹಾಕ್ಕೊಂಡು ಚೆನ್ನಾಗೆ ನಾನು ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಕಲಿಸಿದಾಗ ಚಪಾತಿ ಹಿಟ್ಟು ಹೆಂಗಿರುತ್ತೋ ಅದೇ ಥರ ಇರಬೇಕು. ಆರ್ ಎಲ್ಸ್ ಬೆಣ್ಣೆನ ಮುಟ್ಟಿದಾಗ ಹೆಂಗೆ ಫೀಲ್ ಆಗುತ್ತಲ್ಲ ಆ ಥರ ಸಾಫ್ಟ್ ಇನ್ ಟೆಕ್ಸ್ಚರಲ್ಲಿ ಇರಬೇಕು.
1st time ಮಾಡ್ತಾಯಿರೋದು, ನಂಗೆ ನಿಜ ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. Hoping for the best, like ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಅಂತ ಗೊತ್ತಿಲ್ಲ. ಬಟ್ ಇದಂತೂ ಕಲಸೆಲ್ಲ ಆದಮೇಲೆ, ಮಿಕ್ಸ್ ಮಾಡಿ ಎಲ್ಲ ಆದಮೇಲೆ ಟಚ್ ಮಾಡೋಕ್ಕೆ ತುಂಬ ಸಾಫ್ಟ್ ಸಾಫ್ಟ್ ಅಂತ ಅನ್ನಿಸ್ತಾ ಇತ್ತು. ಸೊ ಅದಾದಮೇಲೆ ನಾನಿಲ್ಲಿ ಚಾಕೋ ಚಿಪ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಚಾಕೋ ಚಿಪ್ಸ್ ಬಂದು ಆಪ್ಷನಲ್ ಆಯಿತಾ, ಬೇಕಿದ್ದರೆ ಹಾಕ್ಕೊಬೋದು, ಬೇಡ ಅಂದರೆ ಬಿಡ್ಬೋದು. ಬಟ್ ನಾನು ತೊಗೊಂಡು ಬಂದಿದ್ದಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಚಾಕೋ ಚಿಪ್ಸ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಎಲ್ಲ ಆದಮೇಲೆ ನಾನಿಲ್ಲಿ ಇದನ್ನು ಒಂದು ಬೇಕಿಂಗ್ ಟ್ರೇ ಅಥವಾ ನಿಮ್ಗೆ ಬೇಕಿಂಗ್ ಟ್ರೇ ಇಲ್ಲ ಅಂತಂದರೆ ನೀವು ಆರಾಮಾಗೆ ಬಟರ್ ಪೇಪರ್ ಬರುತ್ತೆ ಗೊತ್ತಾ, ಅದ್ರ ಮೇಲೂ ಹಾಕ್ಕೋಬೋದು. ಸೊ ನಾನಿಲ್ಲಿ ನೀಟಾಗಿ ಚೆನ್ನಾಗೆಲ್ಲ ಮಿಕ್ಸ್ ಎಲ್ಲ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಕ್ವಾಂಟಿಟಿ ತೊಗೊತಾ ಇದ್ದೀನಿ. ನೀವು ಬೇಕಿದ್ರೆ ಇದನ್ನು ಸ್ಪೂನಲ್ಲೂ ಕೂಡ ಮೆಷರ್ ಮಾಡಿಕೊಂಡು ಸೇಮ್ ಸೈಜಲ್ಲಿ ಕೂಡ ಬಿಸ್ಕೆಟ್ನ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಹಾಗೆ ರ್ಯಾಂಡಮಾಗಿ ತೊಗೊತಾ ಇದ್ದೀನಿ ಅಷ್ಟೇ. ಆ್ಯಕ್ಚುಲಿ ನನಗಿದೆಲ್ಲ ಪ್ರೋಸೆಸ್ ಮಾಡುವಾಗಲೆಲ್ಲ ಅನಿಸ್ತಾ ಇತ್ತು, ಹೆಂಗೆ ಬರುತ್ತೆ ಹೆಂಗೆ ಬರುತ್ತೆ ಅಂತ ಹೇಳಿಬಿಟ್ಟು. ನನಗೆ ಒಂದು ಸ್ವಲ್ಪನೂ ಐಡಿಯಾ ಇರಲಿಲ್ಲ ಚೆನ್ನಾಗಿ ಬರುತ್ತಾ ಬರಲ್ವಾ ಅಂತ ಹೇಳ್ಬಿಟ್ಟು. 1ಸ್ಟ್ ಟೈಮ್ ಮಾಡ್ತಾ ಇದ್ರಿಂದ ಎಷ್ಟೊಂದು ಕನ್ಫ್ಯೂಷನ್ ಆಗ್ತಾಯಿತ್ತು. ಸೊ ಇವಾಗ ನಾನು ಇಷ್ಟು ಸ್ವಲ್ಪ ತೊಗೊಂಡು ಈ ಥರ ನೀಟಾಗಿ ಬಾಲ್ ಥರ ಮಾಡಿ ಅದನ್ನು ಜಸ್ಟ್ ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟು. ಸೊ ಪ್ರೆಸ್ ಮಾಡಿ ಈ ಥರ ಟ್ರೇ ಒಳಗಡೆ ಹಾಕ್ಕೊತಾ ಇದ್ದೀನಿ. ಸೊ ಎಲ್ಲ ಅರೌಂಡ್ ನನಗೊಂದು ಇಲ್ಲಿ 7 ಬಿಸ್ಕೆಟ್ಸ್ ಅಥವಾ 7 ಏನು ಹೇಳ್ತಾರೆ ಕುಕ್ಕೀಸ್ ಆಯಿತು. ನಾನು 1ಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ರಿಂದ ಸ್ವಲ್ಪ ಕ್ವಾಂಟಿಟಿನ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಡಬಲ್ ಬೇಕು ಅಂತಂದರೆ ಡಬಲ್ ಕ್ವಾಂಟಿಟಿನ ಆ್ಯಡ್ ಮಾಡ್ಕೊಬೋದು. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂತ ಅನಿಸಿದ್ರೆ ಬಿಸ್ಕೆಟು, ಇದಕ್ಕೆ ನಾನು ಎಷ್ಟು ತೊಗೊಂಡಿದ್ದೀನಲ್ಲ ಮೆಷರ್ಮೆಂಟ್, ಅದೇ ಮೆಷರ್ಮೆಂಟ್ನ ಡಬಲ್ ಮಾಡ್ಕೊಂಡು ಹೋದರೆ ನಿಮಗೆ ಜಾಸ್ತಿ ಕುಕ್ಕೀಸ್ ಅಥವಾ ಬಿಸ್ಕೆಟ್ಸ್ ಆಗುತ್ತೆ. ಸೊ ನಿಮ್ಮ ಥರ ಎಲ್ಲನೂ ಇದೇ ಶೇಪಲ್ಲಿ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ನನಗೆ ಪ್ರಾಪರಾಗಿ ಶೇಪಿಂಗ್ ಮಾಡೋಕ್ಕೆ ಬರಲಿಲ್ಲ ಆ್ಯಕ್ಚುಲಿ. ನಾನು ಏನಾದ್ರು ಕಟರೆಲ್ಲ ಏನಾದರೂ ಯೂಸ್ ಮಾಡಿ ಮಾಡ್ಬೋದಿತ್ತು ಅಂತ ಆಮೇಲೆ ಅನ್ನಿಸ್ತು. ಬಟ್ ಎನಿವೇ ನನಗೆ ತಕ್ಷಣಕ್ಕೆ ಐಡಿಯಾ ಬಂದಿಲ್ಲ. ಸೊ ಇವಾಗ ನಾನಿಲ್ಲಿ ಏರ್ ಫ್ರೈಯರ್ನಿಂದ ಬೇಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಏರ್ ಫ್ರೈಯರಲ್ಲಿ ಈ ಬಿಸ್ಕೆಟ್ ಮಾಡೋ ಆಪ್ಷನ್ಸ್ ಇಲ್ಲ ಆಯಿತಾ, ಅಥವಾ ಕುಕ್ಕೀಸ್ ಮಾಡೋ ಆಪ್ಷನ್ಸ್ ಇಲ್ಲ. ಬಟ್ ನಾನು ಬುಕ್ಕಲ್ಲಿ ನೋಡುವಾಗ ಇತ್ತು, ಅಂದರೆ ಮೆನ್ಯೂ ಅಥವಾ ಏನು ಹೇಳ್ತಾರೆ ರೆಸಿಪಿ ಬುಕ್ ಅಂತ ಒಂದು ಕೊಟ್ಟಿದ್ದಾರೆ. If anybody ಇದ್ದರೆ ನಿಮ್ಮ ಮನೇಲಿ ಈ ಥರ ಏರ್ ಫ್ರೈಯರ್, ನೀವು ಏನು ಮಾಡಿ ಅಂದರೆ 190 ಡಿಗ್ರಿ ಸೆಲ್ಸಿಯಸಲ್ಲಿ ಇಟ್ಕೊಂಡು ಒಂದು 10 ಮಿನಿಟ್ಸ್ ಟೈಮ್ನ ಸೆಟ್ ಮಾಡ್ಕೊಬೇಕು. ಟೆಂಪ್ರೇಚರ್ ಬಂದು 190 ಡಿಗ್ರಿ ಸೆಲ್ಸಿಯಸ್ನ ಸೆಟ್ ಮಾಡಿಬಿಟ್ಟು ಪವರ್ ಬಟನ್ನ ಆನ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಏರ್ ಫ್ರೈಯರ್ ರನ್ ಆಗುತ್ತೆ. ಆ್ಯಂಡ್ ನೀಟಾಗಿ ಬಿಸ್ಕೆಟ್ಸ್ ಅಥವಾ ಕುಕ್ಕೀಸ್ ಏನದಲ್ಲ ಅದು ಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು 10 ಮಿನಿಟ್ಸ್ ಇಟ್ಕೊಂಡಿದ್ದೀನಿ. ಬಟ್ ನನ್ನ ಪ್ರಕಾರ ಕುಕ್ಕೀಸ್ ನೀಟಾಗಿ ಆಗಬೇಕಂತ ಅಂದರೆ ನೀವು ಒಂದು 15 ಮಿನಿಟ್ಸ್ ಆದರೂ ಇಟ್ಕೊಬೇಕಾಗತ್ತೆ. ಸೊ ಸ್ಟಾರ್ಟಿಂಗ್ ಬಿಸ್ಕೆಟ್ಸ್ ಬಂದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರುತ್ತೆ ಆಯಿತಾ. ಅಂದರೆ ಈ ಚಪಾತಿ ಏನಾದರೂ ಮಾಡಿದಾಗ ಇರುತ್ತಲ್ಲ ಆ ಥರ ಇರುತ್ತೆ. ಬಟ್ ಅದು ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್ಗೆ ಬರಬೇಕು ಅಥವಾ ಕೂಲ್ ಡೌನ್ ಆದಮೇಲೆ ನಿಮಗೆ ಒಂದು ಸ್ವಲ್ಪ ಒಂದು 2-3 ಮಿನಿಟ್ಸ್ ಅಥವಾ ಒಂದು 5 ಮಿನಿಟ್ಸ್ ಬಿಟ್ಟು ನೋಡಿದಾಗ ನಿಮಗೆ ಸೊ ಕುಕ್ಕೀಸ್ ಕ್ರಿಸ್ಪಿಯಾಗಿ ಆಗಿರುತ್ತೆ. ಒಂದು ಸ್ವಲ್ಪ ಬಿಸಿ ಬಿಸಿಯಲ್ಲಿದ್ದಾಗ ಸಾಫ್ಟ್ ಆಗಿರುತ್ತೆ, ಸಾಫ್ಟ್ ಸಾಫ್ಟ್ ಅಂತ ಅನಿಸುತ್ತೆ. ನಾನು ಈ ಒಂದು ಇದ್ರಲ್ಲಿ ಅಂದ್ಕೊತಾ ಇದ್ದೆ ಇನ್ನೂ ಬೇಕಾಗಬೇಕು ಅಥವಾ ಇನ್ನು ಸ್ವಲ್ಪ ಹೊತ್ತು ಹೋಗಬೇಕಿತ್ತೇನೋ, ಇನ್ನು ಸ್ವಲ್ಪ ಬೇಯಬೇಕಿತ್ತೇನೋ ಅಂತ ಅನ್ನಿಸ್ತು. ಬಟ್ ಒಂದು 2-3 ನಿಮಿಷ ಆದಮೇಲೆ ಅದು ಗಟ್ಟಿಯಾಗಿ ಆಗಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಸೊ ಅವಾಗ ಅನ್ನಿಸ್ತು. ಸೊ ಇದು ಏರ್ ಫ್ರೈಯಿಂದ ಡೈರೆಕ್ಟ್ ತೆಗೆದು ತಿನ್ನೋಕ್ಕಾಗಲ್ಲ, ಒಂದು 5 ನಿಮಿಷ ಬಿಟ್ಟರೆ 5 ನಿಮಿಷದ ಒಳಗಡೆ ಇದು ಕ್ರಿಸ್ಪಿಯಾಗಿ ಆಗುತ್ತೆ ಅಂತ. ಸೊ ನೀವು ಏರ್ ಫ್ರೈಯಿಂದ ತೆಗೆದಿದ ತಕ್ಷಣ ನೋಡಿದಾಗ ಈ ಥರ ಒಂದು 2-3 ಮಿನಿಟ್ಸ್ ಬಿಟ್ಟು ನೋಡಿದಾಗ ಈ ಥರ ಕ್ರಿಸ್ಪಿಯಾಗಿ ಆಗಿತ್ತು. ಲೈಕ್ ಸುಮ್ಮನೆ ಈ ಥರ ಬ್ರೇಕ್ ಮಾಡಿದ್ರೆ ಟಪ್ ಅಂತ ಸೌಂಡ್ ಬರ್ತಾಯಿತ್ತು. ಸೊ ಆವಾಗ ನೀಟಾಗಿ ಬೇಕಾಗಿದೆ ಅಥವಾ ಚೆನ್ನಾಗಾಗಿದೆ ಬಿಸ್ಕೆಟ್ ಅಂತ ಅನ್ನಿಸ್ತು. ಸೊ ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಶುಗರ್ನ ಕಮ್ಮಿ ಮಾಡ್ಕೋಬೇಕಂತ ಅನ್ನಿಸ್ತು. ನಾವು ಸ್ವಲ್ಪ ಸ್ವೀಟ್ ಕಮ್ಮಿ ತಿನ್ನೋದ್ರಿಂದ. ನಿಮಗೇನಾದರೂ ಸ್ವೀಟ್ ಜಾಸ್ತಿ ಇರಬೇಕು ಅಥವಾ ನಾವು ಸ್ವೀಟ್ನ ತುಂಬ ಇಷ್ಟಪಡ್ತೀವಿ ಅನ್ನೋದಾದರೆ ನೀವು ಆರಾಮಾಗಿ ನಾನು ಹೇಳ್ದಷ್ಟು ಕ್ವಾಂಟಿಟಿನ ಹಾಕ್ಕೊಬೋದು. ಸ್ವಲ್ಪ ಬ್ರೇಕ್ಔಟ್ ಆಗಿತ್ತು because of soda ಹಾಕಿರ್ತೀವಲ್ಲ ಅದಕ್ಕೆ. ಅದು ಬಿಟ್ಟರೆ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಶೇಪ್ ಸ್ವಲ್ಪ ಶೇಪ್ಲೆಸ್ ಆಗಿತ್ತು ಅಷ್ಟೇ. ಸೊ ಇದು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಮಳೆ ಬರ್ತಾಯಿತ್ತು. ಆ್ಯಕ್ಚುಲಿ ಇವತ್ತು ಅಡುಗೆ ಮಾಡೋಕ್ಕಂತೂ ಒಂದು ಸ್ವಲ್ಪನೂ ಮೂಡಿರಲಿಲ್ಲ ನನಗೆ. ಆದ್ರೂ ಮಾಡಲೇಬೇಕಲ್ಲ ಅಂತ ಹೇಳಿಬಿಟ್ಟು ಅಡುಗೆನ ಮಾಡ್ತಾಯಿದ್ದೆ. ಇವತ್ತು ರಾಜ್ಮಾ ಏನು ಬೆಳಿಗ್ಗೆ ನೆನೆಸಿದ್ದೆ ಅಲ್ವ, ರಾಜ್ಮಾ ಕರಿನ ಮಾಡೋಣ ಅಂತ ಹೇಳಿಬಿಟ್ಟು ಅಡುಗೆನ ಮಾಡ್ತಾಯಿದ್ದೀನಿ. ಸೊ ರಾಜ್ಮಾ ಕರಿಗೆ ಏನಿಲ್ಲ, ತುಂಬ ಸಿಂಪಲ್ ಅಂದರೆ ಸಿಂಪಲ್. ಯಾರಾದರೂ ಈ ಥರ ಅರ್ಜೆಂಟಲ್ಲಿ ಕೆಲಸ ಮಾಡಬೇಕು ಅಂತ, I mean ಅರ್ಜೆಂಟಲ್ಲಿ ಅಡುಗೆ ಮಾಡ್ಕೊಬೇಕು ಅಥವಾ ಇಂಟ್ರೆಸ್ಟ್ ಇಲ್ಲ ಅನ್ನೋರು ಅಥವಾ ಬ್ಯಾಚುಲರ್ಸು ಆರಾಮಾಗಿ ಒಂದು ಕರಿ ಅಥವಾ ಸಾಂಬಾರನ್ನ ಟ್ರೈ ಮಾಡ್ಬೋದು. ತುಂಬ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇರೋಲ್ಲ ಈ ಸಾಂಬಾರು, ಸ್ವಲ್ಪ ತಿಕ್ಕಾಗಿರುತ್ತೆ. ಸೊ ನಾನಿಲ್ಲಿ ಇವಾಗ 2 ಟೊಮೆಟೊನ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಪ್ಯಾನ್ಗೆ ಒಂದು ಸ್ವಲ್ಪ ಆಯಿಲು, ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆನ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರುವಂಥ ಆನಿಯನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಅದ್ರ ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಡ್ರೈ ಸ್ಪೈಸಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಗರಂ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಷ್ಟೇ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಅಂದರೆ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಆಯಿಲ್ ಬಿಡೋ ತನಕ ನೀಟಾಗಿ ಫ್ರೈ ಮಾಡಬೇಕು ಇದನ್ನು. ಸೊ ಆಯಿಲೆಲ್ಲ ಬಿಟ್ಟು ಆದಮೇಲೆ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಒಂದು 3 ಟೊಮೆಟೊ, ಅದನ್ನು ಹಾಕಿ ಚೆನ್ನಾಗಿ ಅದು ಕೂಡ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕಾಗತ್ತೆ. ಇದಕ್ಕಿಂತ ಮುಂಚೆ ನಾನು ಏನು ನೆನೆ ಹಾಕಿದ್ದೆ ಅಲ್ವ ರಾಜ್ಮಾ ಬೀನ್ಸ್ನ, ಅದನ್ನು ನೀರು ಹಾಕಿ ಕುಕ್ಕರಲ್ಲಿ ಒಂದು 2 ವಿಷಲ್ನ ಬರ್ಸ್ಕೊಂಡಿದ್ದೀನಿ. ಸೊ ನೀವು ಬೆಳಿಗ್ಗೆ ನೆನೆ ಹಾಕಿದ್ರೆ ಸಂಜೆ ರೆಡಿ ಟು ಕುಕ್ ಥರ, ಅಂದರೆ ಅದು ಅಡುಗೆ ಮಾಡೋಕ್ಕೆ ಚೆನ್ನಾಗಾಗತ್ತೆ. ಸೊ ಅದಕ್ಕೆ ನಾನು ಬೆಳಿಗ್ಗೆ ನೆನೆ ಹಾಕಿದ್ದನ್ನು ಸಂಜೆ ನಾನಿಲ್ಲಿ ಒಂದು 2 ವಿಷಲ್ನ ಬರ್ಸ್ಕೊಂಡಿದ್ದೀನಿ. ಸೊ ಜಾಸ್ತಿ ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಾರ್ದು ಇದಕ್ಕೆ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು 2 ವಿಷಲ್ ಬರ್ಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಸೊ ನಾನಿಲ್ಲಿ ಟೊಮೆಟೊ ಪ್ಯೂರಿನೆಲ್ಲ ಹಾಕಿ ಅದೆಲ್ಲ ಹಸಿ ಸ್ಮೆಲ್ ಹೋಗಾದ್ಮೇಲೆ ನಾನಿಲ್ಲಿ ಬೇಯಿಸ್ಕೊಂಡಿರುವಂಥ ಕಾಳು ಮತ್ತು ಅದರಲ್ಲೇ ಇರುತ್ತಲ್ಲ ನೀರು, ಅದನ್ನೇ ಹಾಕ್ಕೊಂಡು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ಸೊ ನಾನು ಇಲ್ಲಿ ಉಪ್ಪನ್ನ ಹಾಕಿಲ್ಲ ಗ್ರೇವಿಗೆ, because ನಾನು ಕಾಳನ್ನ ಬೇಯಿಸೋವಾಗಲೇ ನಾನು ಅದಕ್ಕೆ ಉಪ್ಪನ್ನ ಹಾಕ್ಕೊಂಡಿದ್ದೆ. ಸೊ ಮೀನ್ ವೈಲ್ ನಾನಿಲ್ಲಿ ಇವಾಗ ಕಸೂರಿ ಮೇಥಿನ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು 15 ನಿಮಿಷ ಚೆನ್ನಾಗಿ ಕುದಿಸಿ ಎಲ್ಲ ಆದಮೇಲೆ ನಾನಿಲ್ಲಿ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಸೊ ಓಪನ್ ಮಾಡಿ ಆದಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿತ್ತು. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿ ಏನಿತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೊತಾಯಿದ್ದೀನಿ. ಸೊ ಯಾರಾದರೂ ಗೆಸ್ ಮಾಡೋಕ್ಕಾಗತ್ತಾ ನನ್ನ ಫೇಸಲ್ಲಿ ಏನೋ ಚೇಂಜಸ್ ಆಗಿದೆ, ಅದು ಏನು ಅಂತ ಕಂಡುಹಿಡೀರಿ ಅಥವಾ ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಏನು ಅಂತ ಲೈಕ್ ನೀವು ಗೆಸ್ ಮಾಡಿರೋದು ಕರೆಕ್ಟಾ ಇಲ್ವಾ ಅಂತ ಹೇಳ್ತೀನಿ. ನೋಡೋಣ ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಬಟ್ ನನಗನ್ಸಿದ ಪ್ರಕಾರ ಇದು ಅನ್ನಕ್ಕಿಂತ ಜಾಸ್ತಿ ಚಪಾತಿ, ರೊಟ್ಟಿ ಅಥವಾ ಪೂರಿ ಇದಕ್ಕೆ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಅದಾದಮೇಲೆ ಅಡುಗೆ ಎಲ್ಲ ಮಾಡಿ ಆದಮೇಲೆ ಈಚೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ವರ್ಷದ ಮೊದಲನೇ ಮಳೆ ಅಂತ ಹೇಳ್ಬೋದು. ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ ಅರೌಂಡ್ 1 ಅವರ್ ಕಂಟಿನ್ಯೂಸ್ ಆಗಿ ಮಳೆ ಬಂದಿದೆ. ತಣ್ಣಗೆ ಗಾಳಿ ಎಲ್ಲ ಬರ್ತಾಯಿತ್ತು, ನೋಡೋಕೆ ತುಂಬ ಚೆನ್ನಾಗಿತ್ತು, ತುಂಬ ಕೂಲಾಗಿತ್ತು ವಾತಾವರಣ ಅಂತೂ. ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗಂತೂ. ಸೊ ಈ ಮಳೆನೆಲ್ಲ ಎಂಜಾಯ್ ಮಾಡಿಕೊಂಡು ಊಟ ಎಲ್ಲ ತಿನ್ಕೊಂಡು ಇವತ್ತಿನ ಈ ದಿನನ ಹೀಗೆ ನಾವು ಸ್ಪೆಂಡ್ ಮಾಡಿದ್ವಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. Thank you so much for watching. Bye.